ವಿಶ್ವದ ಪ್ರಭಾವಿ ಮಹಿಳೆಯರ ಕೇಶ ವಿನ್ಯಾಸಕ್ಕೂ ಅವರ ವ್ಯಕ್ತಿತ್ವಕ್ಕೂ ಸಂಬಂಧವೇನಾದರೂ ಇದೆಯಾ ಎಂಬುದರ ಬಗ್ಗೆ ಅನೇಕ ವರ್ಷಗಳಿಂದ ಚರ್ಚೆಯಾಗುತ್ತಿದೆ. ಇತ್ತೀಚೆಗೆ ಅಮೆರಿಕದ ಎಕನಾಮಿಸ್ಟ್ ನಿಯತಕಾಲಿಕೆಯು ಅಮೆರಿಕದ ಪ್ರಥಮ ಮಹಿಳೆಯರ, ಅಂದ್ರೆ ಅಧ್ಯಕ್ಷರ ಪತ್ನಿಯರ ಕೇಶ ವಿನ್ಯಾಸದ ಬಗ್ಗೆ ವಿಶ್ಲೇಷಣೆ ಮಾಡಿ, ಪ್ರಥಮ ಮಹಿಳೆಯರ ಕೇಶ ವಿನ್ಯಾಸವನ್ನ ಅಮೆರಿಕನ್ನರು ಯಾವ ರೀತಿ ಗಮನಿಸ್ತಾರೆ ಮತ್ತು ಆ ಮೂಲಕ ಪ್ರಥಮ ಮಹಿಳೆಯನ್ನ ಯಾವ ರೀತಿ ಗುರುತಿಸ್ತಾರೆ, ಅವರ ವ್ಯಕ್ತಿತ್ವವನ್ನ ಹೇಗೆ ಮಾನ್ಯ ಮಾಡುತ್ತಾರೆ ಅಥವಾ ಗೌರವಿಸ್ತಾರೆ ಎಂಬ ಬಗ್ಗೆ ವರದಿ ಪ್ರಕಟಿಸಿದೆ. ಅಮೆರಿಕದ ಪ್ರಖ್ಯಾತ ಅಧ್ಯಕ್ಷರಾಗಿದ್ದ ಅಬ್ರಹಾಂ ಲಿಂಕನ್ ಅವರ ಪತ್ನಿ ಮೇರಿ ಲಿಂಕನ್ ಅವರಿಗೆ ಸೂಕ್ತವಲ್ಲದ ರೀತಿಯಲ್ಲಿ ಕೇಶವಿನ್ಯಾಸ ಮಾಡಿಕೊಂಡು ಆ ಮೂಲಕ ಬಹಳಷ್ಟು ಟೀಕೆಗೆ ಒಳಪಟ್ಟಿದ್ದು ಇತಿಹಾಸದ ಪುಟಗಳಲ್ಲಿ ದಾಖಲಾಗಿದೆ. ಒತ್ತಾಗಿ ತಲೆ ಕೂದಲನ್ನ ಬಾಚಿ ಆ ಕೂದಲಿನ ತುಂಬಾ ಹೂಗಳನ್ನ ಮುಡಿದುಕೊಳ್ತಿದ್ದ ಮೇರಿ ಲಿಂಕನ್ ವಿನ್ಯಾಸ ಬಹಳಷ್ಟು ಜನರ ಅಸಹನೆಗೆ ಕಾರಣವಾಗಿತ್ತು. ಅಬ್ರಹಾಂ ಲಿಂಕನ್ ಎಷ್ಟು ಜನಪ್ರಿಯರಾಗಿದ್ರೋ ಅಷ್ಟೇ ಜನರ ಮುನಿಸಿಗೆ ಮತ್ತು ಅಸಹನೆಗೆ ಕಾರಣವಾಗಿದ್ದ ಮೇರಿ ಲಿಂಕನ್ ತಮಗೆ ಒಪ್ಪುವ ಕೇಶವಿನ್ಯಾಸದ ಬಗ್ಗೆ ಗಮನ ಕೊಡದೆ ಹಾಸ್ಯಾಸ್ಪದ ರೀತಿಯಲ್ಲಿ ತಮ್ಮ ಕೂದಲನ್ನ ವಿನ್ಯಾಸ ಮಾಡಿಕೊಳ್ತಿದ್ರು. ಅಲ್ಲದೆ ತಮ್ಮ ಆಕಾರಕ್ಕೆ ಸೂಕ್ತವಲ್ಲದ ಉಡುಪುಗಳನ್ನ ಧರಿಸ್ತಿದ್ರು ಎಂಬ ಬಗ್ಗೆಯೂ ಟೀಕೆಗಳಿವೆ. ಆದ್ರೆ ಆ ನಂತರ ಅನೇಕ ಅಧ್ಯಕ್ಷರುಗಳ ಪತ್ನಿಯರು ತಮ್ಮ ಕೇಶ ವಿನ್ಯಾಸದ ಬಗ್ಗೆ ಬಹಳಷ್ಟು ಗಮನ ಕೊಟ್ಟು ತಮ್ಮ ವ್ಯಕ್ತಿತ್ವಕ್ಕೆ ಒಪ್ಪುವ ಕೇಶ ವಿನ್ಯಾಸದೊಂದಿಗೆ ಜನರ ಗಮನವನ್ನ ಸೆಳೆದಿದ್ದು ಮಾತ್ರವಲ್ಲದೆ ಆ ಮೂಲಕ ಒಬ್ಬ ಪ್ರಭಾವಿ ಮಹಿಳೆ ತನ್ನ ಕೇಶ ವಿನ್ಯಾಸವನ್ನ ಎಷ್ಟು ಗಂಭೀರವಾಗಿ ಪರಿಗಣಿಸಬೇಕು ಎಂಬ ಬಗ್ಗೆ ಜಗತ್ತಿಗೆ ಸಾರಿದ್ದು ನಿಜ. ಜಾಕ್ಲಿನ್ ಕೆನ್ನಡಿಯವರ ತಲೆಗೂದಲಿನ ಸೌಂದರ್ಯ ಅವರ ಮುಖ ಮತ್ತು ವ್ಯಕ್ತಿತ್ವಕ್ಕೆ ಮತ್ತಷ್ಟು ಮೆರುಗನ್ನ ನೀಡಿತ್ತು ಎಂಬ ವ್ಯಾಖ್ಯಾನವೂ ಇದೆ. ಆದ್ರೆ ಇತ್ತೀಚಿನ ದಶಕಗಳನ್ನ ಗಮನಿಸಿದ್ರೆ ಕ್ಲಿಂಟನ್ ಅವರ ಪತ್ನಿ ಹಿಲರಿ ಕ್ಲಿಂಟನ್ ಅವರ ಕೇಶ ವಿನ್ಯಾಸ ಗಮನ ಸೆಳೆದಿದ್ರು. ಜಾರ್ಜ್ ಬುಷ್ ಜೂನಿಯರ್ ಅವರ ಪತ್ನಿ ಲಾರಾ ಬುಷ್ ಅವರ ಕೇಶ ವಿನ್ಯಾಸ ಅಷ್ಟೊಂದು ಗಮನ ಸೆಳೆಯಲಿಲ್ಲ. ಆನಂತರ ಬರಾಕ್ ಒಬಾಮಾ ಅವರ ಪತ್ನಿ ಮಿಶೆಲ್ ಒಬಾಮಾರವರ ಕೂದಲು ಅವರಿಗೆ ಒಪ್ಪುವ ರೀತಿಯಲ್ಲಿ ಇರಲಿಲ್ಲ ಎಂಬ ಟೀಕೆ ಕೇಳಿಬಂತು. ಈಗಿನ ಅಮೆರಿಕದ ಪ್ರಥಮ ಮಹಿಳೆ ಮೆಲನಿಯಾ ಟ್ರಂಪ್ ಮಾತ್ರ ತಮ್ಮ ಕೇಶ ವಿನ್ಯಾಸದ ಬಗ್ಗೆ ತೋರುವ ಕಾಳಜಿ ಹಾಗೆ ತಮ್ಮ ಉಡುಪಿನ ಬಗ್ಗೆ ಅವರು ತೋರುವ ನಿಗಾ ಮತ್ತು ಶ್ರದ್ಧೆಯ ಕಾರಣದಿಂದಾಗಿ ಅವರ ವ್ಯಕ್ತಿತ್ವ, ಅವರ ಕೇಶ ಮತ್ತು ಉಡುಪು ನೀಡಿದ ಮೆರುಗಿನ ಬಗ್ಗೆ ಮತ್ತು ಆ ಮೂಲಕ ಅವರ ವ್ಯಕ್ತಿತ್ವವನ್ನ ಸಮಾಜದ ಕಣ್ಣಿನಲ್ಲಿ ಗಟ್ಟಿಗೊಳಿಸಿದ ಬಗ್ಗೆ ಬಹಳಷ್ಟು ಚರ್ಚೆ ನಡೆದಿದೆ. ಓರ್ವ ಅಧ್ಯಕ್ಷರೊಂದಿಗೆ ಅಧ್ಯಕ್ಷರ ಪತ್ನಿ ಕೂಡ ತಮ್ಮ ರೂಪ ಮತ್ತು ನಡತೆಯೊಂದಿಗೆ ಅಧ್ಯಕ್ಷ ಸ್ಥಾನಕ್ಕೆ ಬಲ ನೀಡಬಲ್ಲಳು ಎಂಬ ಬಗ್ಗೆ ವ್ಯಾಖ್ಯಾನಗಳಿವೆ. ಬಿಲ್ ಕ್ಲಿಂಟನ್ ಅಧ್ಯಕ್ಷರಾದ ಸಂದರ್ಭದಲ್ಲಿ ಅನೇಕ ವಿಚಾರಗಳು ವಿವಾದಾತ್ಮಕವಾಗಿದ್ದು, ಒಂದು ಕಡೆಯಾದ್ರೆ ತನ್ನ ಪತಿಯ ಆಡಳಿತದಲ್ಲಿ ಏನಾದರೂ ವಿಪರೀತವಾದಂತಹ ಟೀಕೆಗೆ ಒಳಪಟ್ಟ ವಿಚಾರ ಮುನ್ನೆಲೆಗೆ ಬಂದ ಸಂದರ್ಭದಲ್ಲಿ ಆ ವಿಚಾರವನ್ನ ಹೊರದಬ್ಬಲು ನಾನೊಂದು ಸಣ್ಣ ಕೆಲಸವನ್ನ ಮಾಡಬೇಕಷ್ಟೇ, ನನ್ನ ತಲೆ ಕೂದಲಿನ ವಿನ್ಯಾಸವನ್ನ ಬದಲಾಯಿಸಿಕೊಳ್ಬೇಕು ಎಂದು ಹಿಲರಿ ಕ್ಲಿಂಟನ್ ತಮಾಷೆ ಮಾಡಿದ್ರು. ಆದ್ರೆ ನ್ಯಾನ್ಸಿ ರೇಗನ್ ಅಂಥವರು ತಮ್ಮ ಕೂದಲಿನ ಒಂದು ಎಳೆಯೂ ಅಲುಗಾಡದಂತೆ ವಿವಿಧ ರಾಸಾಯನಿಕಗಳನ್ನ, ಸ್ಪ್ರೇಗಳನ್ನ ಬಳಸಿ ತಮ್ಮ ಕೂದಲು ತಮ್ಮ ವ್ಯಕ್ತಿತ್ವಕ್ಕೆ, ಮುಖಕ್ಕೆ ಮತ್ತು ಪದವಿಗೆ ಮತ್ತಷ್ಟು ಪುಷ್ಟಿ ನೀಡುವಂತೆ ವಿನ್ಯಾಸಗೊಳಿಸಿಕೊಂಡಿದ್ರು. ಹಾಗೆ ಮತ್ತೊಬ್ಬ ಪ್ರಖ್ಯಾತ ಮಹಿಳೆ ಬ್ರಿಟನ್ನಿನ ಮಾರ್ಗರೆಟ್ ಥ್ಯಾಚರ್ ಉಕ್ಕಿನ ಮಹಿಳೆ ಎಂದು ಗುರುತಿಸಲ್ಪಟ್ಟರು. ಅವರು ಸಾಮಾನ್ಯ ಮಹಿಳೆಯರಂತೆ ನೀಳಗೂದಲಿನ ಬಗ್ಗೆ ಆಸಕ್ತಿ ತೋರದೆ ಬೂಫ್ಯಾಂಟಿಶ್ ಬಾಬ್ ಕಟ್ ಅನ್ನು ತಮ್ಮ ಕೇಶ ವಿನ್ಯಾಸವಾಗಿ ಧರಿಸಿ ಆ ಮೂಲಕ ಒಂದಷ್ಟು ತಮ್ಮ ಸ್ತ್ರೀತತ್ವ ನಾಜೂಕನ್ನು ಕಡಿಮೆ ಮಾಡಿಕೊಂಡಿದ್ದು ಒಂದಷ್ಟು ವಿಶ್ಲೇಷಣೆಗೆ ಕಾರಣವಾಯಿತು. ಮಾರ್ಗರೆಟ್ ಥ್ಯಾಚರ್ ಅವರ ಕೇಶ ವಿನ್ಯಾಸವನ್ನ ಅನೇಕ ಮಹಿಳೆಯರು, ಅದರಲ್ಲೂ ಪ್ರಮುಖವಾಗಿ ರಾಜಕಾರಣದಲ್ಲಿದ್ದ ಮಹಿಳೆಯರು ಮತ್ತು ಉದ್ಯಮ ಕ್ಷೇತ್ರದಲ್ಲಿ ಮಹಿಳೆಯರು ಅಳವಡಿಸಿಕೊಂಡಿದ್ದು ಈಗ ಹಳೆಯ ವಿಚಾರ. ಹಾಗೆ ಇಂಗ್ಲೆಂಡ್ನ ರಾಣಿ ತಮ್ಮ ಕೇಶ ವಿನ್ಯಾಸವನ್ನ ದಶಕಗಳ ಕಾಲ ಒಂದೇ ರೀತಿ ಇಟ್ಕೊಂಡಿರೋದು, ಇಂಗ್ಲೆಂಡಿನ ರಾಣಿ ಅಂದ್ರೆ ಇದೇ ರೀತಿ ಎಂಬ ರೀತಿಯಲ್ಲಿ ಬಿಂಬಿತವಾಗಿರೋದು ಕೂಡ ಎಲ್ಲರಿಗೂ ಗೊತ್ತಿರುವಂತದ್ದೇ. ಆದ್ರೆ ಪ್ರಿನ್ಸೆಸ್ ಡಯಾನಾ ತಮ್ಮ ತುಸು ಗುಂಗುರು ತಲೆ ಕೂದಲನ್ನ ಆಕರ್ಷಕವಾಗಿ ವಿನ್ಯಾಸಗೊಳಿಸಿ ಆ ಮೂಲಕ ಅನೇಕ ಮಹಿಳೆಯರಿಗೆ ಪ್ರೇರಣೆಯಾಗಿದ್ದು ಸತ್ಯ. ಡಯಾನಾ ಅವರ ಕೇಶ ವಿನ್ಯಾಸವನ್ನ ಡಯಾನಾಸ್ Hairstyle ಎಂದೇ ಗುರುತಿಸಿ ಅದೊಂದು ಪ್ರಭಾವಿ Hairstyle ಎಂಬ ರೀತಿಯಲ್ಲಿ ಜನ ಕಂಡಿದ್ದು ಇನ್ನೊಂದು ವಿಚಾರ. ಆದ್ರೆ ಭಾರತದ ವಿಚಾರಕ್ಕೆ ಬಂದ್ರೆ ಕೇಶ ವಿನ್ಯಾಸದಲ್ಲಿ ಪ್ರಮುಖವಾಗಿ ಗುರುತಿಸಿಕೊಂಡ ಪ್ರಭಾವಿ ಮಹಿಳೆ ಅಂದ್ರೆ ಅದು ಇಂದಿರಾ ಗಾಂಧಿ. ವಾಜಪೇಯಿ ಅವರಿಂದ ದುರ್ಗೆ ಎಂದು ಬಣ್ಣಿಸಲ್ಪಟ್ಟ ಇಂದಿರಾ ಗಾಂಧಿಯವರು ಜಡೆ ಧರಿಸಿ ಹೂ ಮುಡಿದುಕೊಂಡಿದ್ದನ್ನ ಕಂಡವರೇ ಇಲ್ಲ. ಅರವತ್ತರ ದಶಕಕ್ಕಿಂತ ಮೊದಲು ಕೂದಲನ್ನ ಹಿಂದಕ್ಕೆ ಬಾಚಿ ಸಣ್ಣ ಒಂದು ಚೆಂಡಿನಂತೆ ಕಟ್ಕೊಳ್ತಿದ್ದ ಇಂದಿರಾ ಗಾಂಧಿಯವರು ಆನಂತರ ಕೂದಲನ್ನ ತಲೆಯಾದ್ಯಂತ ಹರಡಿ ಒಂದಷ್ಟು ಬೂಫ್ಯಾಂಟಿಶ್ ಬಾಬ್ ಕಟ್ ಮಾದರಿಯಲ್ಲಿ ತಮ್ಮ ಕೇಶವಿನ್ಯಾಸ ಮಾಡಿಕೊಂಡ್ರು. ಉದ್ದ ಮೂಗಿನ ಅವರು ತಮ್ಮ ವಿಶಿಷ್ಟ ಕೇಶವಿನ್ಯಾಸದ ಮೂಲಕ ಮೂಗಿನ ಮೇಲೆ ಬೇರೆಯವರ ದೃಷ್ಟಿ ಕೇಂದ್ರೀಕೃತವಾಗುವ ಬದಲು ಕೇಶವಿನ್ಯಾಸದತ್ತ ಗಮನ ಹೊರಳಿಸಿ ಲೋಪ ಕಡಿಮೆ ಮಾಡಿಕೊಂಡ್ರು ಎಂದು ಅನೇಕ ಸ್ಟೈಲಿಸ್ಟ್ಗಳು ವಿಶ್ಲೇಷಿಸುತ್ತಾರೆ. ಈ ವಿನ್ಯಾಸದ ನಂತರ ಅವರು ಕೊನೆಯ Hairstyle ಅನ್ನ ಮಾಡಿಸಿಕೊಂಡಿದ್ದು ಫ್ರಾನ್ಸ್ನಲ್ಲಿ. ಅಲ್ಲಿ ಅವರು ತಮ್ಮ ಬಹು ಜನಪ್ರಿಯ ಕೇಶವಿನ್ಯಾಸ ಮಾಡಿಸಿಕೊಳ್ಳೋದಕ್ಕಿಂತ ಮೊದಲು ಅವರ ಕೂದಲೆಲ್ಲ ಬೆಳ್ಳಗಾಗಿ ಬಿಟ್ಟಿತ್ತು. ಹೀಗೆ ಬೆಳ್ಳಗಾಗಿದ್ದ ಕೂದಲನ್ನ ಡೈ ಮೂಲಕ ಕಪ್ಪು ಮಾಡಿ ಒಂದಷ್ಟು ಕೂದಲನ್ನ ಮಾತ್ರ ಬಿಳಿಯಾಗಿ ಬಿಡುವ ನಿರ್ಧಾರವನ್ನ ಆ ವಿನ್ಯಾಸಕರರು ಪ್ಲಾನ್ ಮಾಡಿದ ಕಾರಣದಿಂದಾಗಿ ಕಪ್ಪು ಕೂದಲಿನ ಮಧ್ಯೆ ಆ ಬಿಳಿ ಕೂದಲಿನ ಭಾಗವೇ ಆಕರ್ಷಕವಾಗಿ ಕಂಡು ಅವರ ವ್ಯಕ್ತಿತ್ವಕ್ಕೆ ಸೌಂದರ್ಯ ಮತ್ತು ಗಾಂಭೀರ್ಯವನ್ನ ನೀಡಿತು. ಅದೇ Hairstyle ಅನ್ನ ಭಾರತದ ಪ್ರಖ್ಯಾತ ಹೇರ್ ಸ್ಟೈಲಿಶ್ಗಳ ಮೂಲಕ ನಿಭಾಯಿಸ್ತಾ ಹೋದ ಇಂದಿರಾ ಗಾಂಧಿ ಅವರು ತಮ್ಮ Hairstyle ಮೂಲಕವೇ ಅನೇಕರಿಗೆ ಸ್ಫೂರ್ತಿಯಾಗಿ ಅದನ್ನ ಹಲವರು ಅನುಕರಿಸಿದ್ರು. ಈಗ ಪ್ರಿಯಾಂಕಾ ಗಾಂಧಿ ವಾದ್ರಾ ಕೂಡ ತಮ್ಮ ಅಜ್ಜಿಯಂತೆ ಕಾಣಲು ಅದೇ ರೀತಿಯ Hairstyle ಅನ್ನ ಅನುಕರಿಸ್ತಿರುವಂತೆ ಕಂಡು ಬರ್ತಿರೋದು ಮತ್ತು ಸೋನಿಯಾ ಗಾಂಧಿ ಅವರು ಕೂಡ ತಲೆಯಲ್ಲಿ ಒಂದಷ್ಟು ಬಿಳಿ ಕೂದಲನ್ನ ತೋರ್ಪಡಿಸ್ತಿರೋದು ಇಂದಿರಾ ಗಾಂಧಿಯವರ ಸ್ಫೂರ್ತಿಯ ಸಂಕೇತ ಎಂದು ಹೇಳಲಾಗ್ತಿದೆ.
ಆದರೆ ಭಾರತದ ಅನೇಕ ಮಹಿಳಾ ರಾಜಕಾರಣಿಗಳು ತಮ್ಮ Hairstyle ಬಗ್ಗೆ ವಿಶೇಷ ಗಮನ ಕೊಟ್ಟಂತೆ ಕಾಣೋದಿಲ್ಲ. ಭಾರತದಲ್ಲಿ ತನ್ನ ವಿಶಿಷ್ಟ ರೂಪ, ವರ್ತನೆ, ವ್ಯಕ್ತಿತ್ವದಿಂದ ಜನಮಾನಸದಲ್ಲಿ ಛಾಪು ಮೂಡಿಸುವ ಪ್ರಯತ್ನ ಮಾಡಿದ ಕಡೆಯ ಮಹಿಳಾ ರಾಜಕಾರಣಿ ಇಂದಿರಾ ಗಾಂಧಿ ಎಂದು ಸುಲಭವಾಗಿ ಹೇಳ್ಬಿಡಬಹುದು. ಇತ್ತೀಚೆಗೆ ನಡೆಸಿರುವ ಅನೇಕ ಅಧ್ಯಯನಗಳ ಪ್ರಕಾರ ಒಬ್ಬ ವ್ಯಕ್ತಿ ತಾನು ಪ್ರಭಾವಿಯಾಗೋದಕ್ಕೂ ಮತ್ತು ಜನಾಕರ್ಷಣೆಗೆ ಕಾರಣವಾಗೋದಕ್ಕೂ ಹಾಗೂ ಅವರ ಉಡುಪು, ನಿಲುವು, ನಡೆ, ಕೇಶ ವಿನ್ಯಾಸಕ್ಕೂ ನಿಕಟ ಸಂಬಂಧವಿದೆ ಎಂದು ಹೇಳಲಾಗುತ್ತದೆ. ಅದೇನೇ ಇರಲಿ, ಇವತ್ತಿನ ಸೆಲ್ಫಿ ಸಾಮಾಜಿಕ ಮಾಧ್ಯಮ ಯುಗದಲ್ಲಿ ಕೇಶ ವಿನ್ಯಾಸ ಇನ್ನೂ ಏನೆಲ್ಲ ರೂಪ ಪಡೆಯುವುದೋ ಕಾದು ನೋಡಬೇಕಷ್ಟೇ.